ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಕೂಡ. ನೋಡಿ, ಇವಾಗ ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಒಂದು ಪಪ್ಪಾಯಿ ಹಣ್ಣಿನ ಬಗ್ಗೆ ದೊಡ್ಡ ಮಹತ್ವವನ್ನು ಹೇಳ್ತಾ ಇದ್ದೀನಿ. ಇದು ಪಪ್ಪಾಯಿ ಏನಿದೆ ಅಂದರೆ, ನಮ್ಮ ಮನೆಯ ಮುಂದೆ ಇರುವಂಥ ಒಂದು ಗಿಡದಲ್ಲಿ ಇರುವಂಥ ಹಣ್ಣು. ಈ ಥರ ನಾವು ಹರಿದು ಇಟ್ಟಿರ್ತೇವೆ. ಒಂದಿನ ಅಥವಾ ಎರಡು ದಿನದಲ್ಲೇ ಹಣ್ಣು ಆಗ್ತದೆ. ಆಮೇಲೆ ಅದರ ಜೊತೆ ಬಾಳೆ ಗಿಡನೂ ಕೂಡ ಇದ್ದಾವೆ, ಅದನ್ನು ಕಟ್ ಮಾಡಿ ತಂದಿಟ್ಟಿರ್ತೇವೆ. ಅದನ್ನು ಕೂಡ ಎರಡು ದಿನದಲ್ಲಿ ಹಣ್ಣಾಗ್ತದೆ. ಈಗ ನೋಡಿ, ಒಂದಿನ ಎರಡು ದಿನ ಆಗಿದೆ. ಇವಾಗ ಎಷ್ಟೊಂದು ಹಣ್ಣಾಗಿದೆ ಅಂತ ನೋಡಿ, ಹೇಗೆ ಬಂದಿದೆ ಅಂತ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೇನೆ, ಯಾವ ಥರ ಕಟ್ ಮಾಡಬೇಕು, ಏನು ಮಾಡಬೇಕು, ಇದು ಯಾವ ಥರ ತಿನ್ನಬೇಕು, ಇದರಿಂದ ಏನು ಇವು ಉಪಯೋಗ ಇದೆ ಅಂತ ನೋಡಿ. ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎಷ್ಟೊಂದು ಆ ಥರ ಕಟ್ ಈ ಥರ ಕಟ್ ಮಾಡಿ ಇದನ್ನು ಈ ಥರ ಇಟ್ಟು ಇದ್ರ ಮೇಗಿಂದ ಎಲ್ಲ ಬೀಜಗಳನ್ನು ಈ ಥರ ಒಂದೊಂದಾಗಿ ಒಂದೊಂದಾಗಿ ತೆಗಿಬೇಕು. ಈ ಥರ ತೆಗೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ತಿನ್ನಬೇಕು ನೋಡಿ. ನೋಡಿ ಚಂದ ಕಾಣ್ತಿದೆನಾ, ಹೇಗೆ ಕಾಣಿಸ್ತಿದೆ ನಿಮಗೆ? ಹಣ್ಣು ಹೇಗೆ ಬಂದಿದೆ ಅಂತ ಹೇಳಿ. ಚಂದ ಕಾಣ್ತಿದೆನಾ? ಇದು ಯಾವಾಗಾದ್ರೂ ತಿಂದಿದ್ದೀರಾ ನೀವು ಹಣ್ಣುಗಳನ್ನು? ಇರ್ತವೆ, ಮೇಲೆ ಕಲರ್ ಇರ್ತವೆ. ಈಗ ಹೆಂಗೆ ಕಾಯಿ ಹಣ್ಣಲ್ಲಿ ಇರ್ತದಲ್ಲ, ಇದೇ ಥರ ಕಲರ್ ಇರ್ತವೆ ಬಜಾರಲ್ಲಿ. ಆದರೆ ಅದು ಕಾಯಿ ಪೂರಾ ಜವಾರಿ ಇರಲ್ಲ, ಅದು ಹೆಬ್ರೆಡ್ ಕಾಯಿ ಇರ್ತದೆ, ಅದು ರುಚಿ ಇರಲ್ಲ ನೋಡಿ. ಇದು ತುಂಬ ರುಚಿ ಇರುತ್ತೆ, ತುಂಬ ರುಚಿ ಇದೆ, ತುಂಬ ಕ್ವಾಲಿಟಿ ಕೂಡ ಇದೆ. ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಇದರಿಂದ ಏನಿದೆ ಅಂದರೆ, ನಮ್ಮ ದೇಹಕ್ಕೆ ಕೆಂಪು ರಕ್ತ, ಬಿಳಿ ರಕ್ತ ಕಣಗಳು ಕಡಿಮೆ ಆದಾಗ ಈ ಹಣ್ಣುಗಳನ್ನು ತಿನ್ನಲು ಡಾಕ್ಟ್ರುಗಳು ಹೇಳ್ತಾರೆ ನೋಡಿ. ಯಾರಾದರೂ ನಿಮಗೆ ಹೇಳಿದರೆ ಗೊತ್ತಿದ್ದರೆ ನೋಡಿ, ಇದನ್ನು ತುಂಬ ಹೆಲ್ತಿಗೆ ಒಳ್ಳೆಯದು. ಇದನ್ನು ಈ ಥರ ನೋಡಿ, ಅದನ್ನು ಯಾವ ಥರ ತೆಗಿಬೇಕು ಅಂದರೆ, ಈ ಥರ ಕ್ಲೀನ್ ಮಾಡಿ ಅದನ್ನು ಮ್ಯಾಗಿಂದೆಲ್ಲ ತಕ್ ಕಟ್ ಮಾಡಿ ಈ ಥರ ತಕ್ ಇದನ್ನು ಮಾಡಿ ತಿನ್ನಬೇಕು ನೋಡಿ. ಚಲೋ ಅನ್ನಿಸ್ತಿದೆನಾ ಹೇಗೆ ಹೇಳಿ? ಮತ್ತು ತುಂಬ ಒಳ್ಳೆಯದು ಕೂಡ ಇದು, ನಮ್ಮ ದೇಹಕ್ಕೆ ಒಳ್ಳೆಯದಿದೆ. ತಿನ್ನಬೇಕು. ಮನೆ ಮುಂದೆ ಒಂದು ಸ್ವಲ್ಪ ಜಾಗ ಇದ್ದರೆ ಒಂದು ಗಿಡವನ್ನು ಹಚ್ಚಿ, ಯಾರು ರೈತರಾದರೂ ಹಚ್ಚಿ, ಆಮೇಲೆ ಸಿಟಿಯಲ್ಲಿ ಎಲ್ಲಾದರೂ ಇರ್ರಿ ನೀವು, ಸ್ವಲ್ಪ ಗಾರ್ಡನ್ನು ಆಮೇಲೆ ಇಟ್ಟೇ ಇರ್ತೀರಲ್ವ ಒಂದು ಸ್ವಲ್ಪ ಜಾಗವನ್ನು, ಆ ಜಾಗವನ್ನು ಏನು ಮಾಡಿ ಅಲ್ಲಿ ಉಪಯೋಗ ಮಾಡಿ, ಹಾಗೆ ಬಿಡಬೇಡಿ. ಒಂದು ಯಾವುದಾದ್ರೂ ಗಿಡಗಳನ್ನು ಹಚ್ಚಿ ಹಚ್ಚಿ ಅದನ್ನು ಉಪಯೋಗ ತಗೊಳ್ಳಿ. ಇದು ಬೇರೆ ಕಾಯಿ, ಅದು ಒಂದು ಬೇರೆ ಕಾಯಿ, ಇದು ಒಂದು ಬೇರೆ ಕಾಯಿ, ಹೀಗೆ ಸುಮಾರು ಇವಾಗ ಅದು ಹಣ್ಣು ಆಗ್ತಾ ಇದ್ದಾವೆ. ಒಂದು ಎರಡು ಮೂರು ಸಲ ಆಯ್ತು ಈಗ ಹಣ್ಣು ಆಗ್ತಾ ಇದ್ದಾವೆ. ಹೀಗೆ ಫಾಸ್ಟಾಗಿ ತಗೊಂಡು ಹಣ್ಣು ಮಾಡಿ ಒಂದೇ ಒಂದು ದಿನದಲ್ಲೇ ಹಣ್ಣು ಆಗ್ತದೆ. ನಾವು ಯಾವುದು ಏನು ಔಷಧ ಏನೂ ಹಾಕಲ್ಲ, ನ್ಯಾಚುರಲಾಗಿ ಬೆಳೆದಿರೋಂಥ ಗಿಡ. ಅದೇ ಆ ಥರನೇ ನಾವು ಅವತ್ತಿಂದ ಅವತ್ತೇ ಹರಿದು ತಿಂತೇವೆ, ಒಂದಿನ ಬಿಟ್ಟು ಆದರೂ ತಿಂತೇವೆ. ಕಟ್ ಮಾಡಿ ಈ ಥರ ಚೆನ್ನಾಗಿ ಮಾಡಿ ಕ್ಲೀನ್ ಮಾಡಿ ತಿನ್ನಬೇಕು ನೋಡಿ. ತುಂಬ ತುಂಬ ಟೇಸ್ಟಿ ಆಗಿರುತ್ತೆ ಇದು, ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಹೆಲ್ತಿಗೂ ಒಳ್ಳೆಯದು. ಈ ಥರ ನಾವು ತಿಂತಾ ಇರ್ತೇವೆ, ನೀವು ಕೂಡ ಬೆಳೆಸಿ, ನೀವು ಕೂಡ ತಿನ್ನಿ ಅಂತ ಹೇಳ್ತೇನೆ. ಹೇಗೆ ಅನ್ನಿಸ್ತಿದೆ ಹೇಳಿ, ಇದು ಚೆನ್ನಾಗಿ ಅನ್ನಿಸ್ತಿದೆನಾ? ಇಷ್ಟ ಆದರೆ ಕಮೆಂಟ್ ಹಾಕಿ. ಮತ್ತು ನಾನು ಬೇರೆ ಬೇರೆ ಇದೇ ಥರ ವಿಡಿಯೋಗಳನ್ನು ಮಾಡಿ ಹಾಕ್ತೇನೆ. ನಮ್ಮ ಹೊಲದಲ್ಲಿ ಬೆಳೆದಿರೋಂಥ ಬೆಳೆ ಇದು, ನಾವೇನು ಎಲ್ಲಿ ದುಡ್ಡು ಕೊಟ್ಟು ತೊಗೊಂಡು ಬಂದಿಲ್ಲ, ಇಲ್ಲೇ ನಮ್ಮ ಮನೆ ಮುಂದೆನೇ ನಾವು ಹಾಕಿರೋದು, ಮನೆ ಮುಂದೆನೇ ಹಾಕಿರೋದು. ಇವಾಗ ಜಾಸ್ತಿ ಹಣ್ಣು ಆಗ್ತಿದ್ದಾವೆ, ಮೊದಲು ಮೊದಲು ಕಡಿಮೆ, ಇವಾಗ ಜಾಸ್ತಿ ಹಣ್ಣು ಆಗ್ತಿದ್ದಾವೆ ನೋಡಿ. ನಮ್ಮಲ್ಲಿ ಪೂರ ಎಲ್ಲ ಖಾಲಿ ಮಾಡಿಬಿಟ್ಟಿವಿ ನಾವು ತಿಂದು, ಏನು ಉಳಿಲೇ ಇಲ್ಲ ನೋಡಿ. ಪೂರ ಒಂದು ಕಾಯಿ ಪೂರ ಖಾಲಿ ಖಾಲಿ ಮಾಡಿಬಿಟ್ಟಿವಿ, ಆಗಿಂದಾಗೆ ತಿಂದು ಆಗಿಂದಾಗೆ ಖಾಲಿ. ತಿನ್ನಬೇಕು ನೋಡಿ, ಇದೇ ಥರ ಹಣ್ಣುಗಳನ್ನು ತಿಂದರೆ ದೇಹಕ್ಕೆ ಒಳ್ಳೆಯದು. ಬಿಳಿ ರಕ್ತ ಕಣಗಳು ಕೂಡ ಜಾಸ್ತಿ ಆಗ್ತವೆ, ಆ ಮನುಷ್ಯನಿಗೆ ದೇಹಕ್ಕೆ ಶಕ್ತಿಯನ್ನು ಬರೆಸ್ತದೆ ಇದು, ತುಂಬ ಒಳ್ಳೆಯದು ನೋಡಿ. ಆಯಿತು ಫ್ರೆಂಡ್ಸ್, ನಾನು ಇದೇ ಥರ ಒಂದು ಎರಡು ಮೂರು ಕಾಯಿದು ಹಾಕಿದ್ದೀನಿ, ಬಟ್ ನೀವು ಬೇಸರ ಅನ್ನಿಸ್ಕೋಬೇಡಿ, ನೋಡಿ ಚೆನ್ನಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಹೀಗೆ ಬೆಳೆಸಿ, ಆದರೆ ಹೊಲದಲ್ಲಿ ಆದರೂ ಕೂಡ ಒಂದಾದರೂ ಗಿಡ ಹಾಕಿ ಬೆಳೆಸಿ, ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಈ ಹೀಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ನಾನು ಒಂದೊಂದಾಗಿ ಹಾಗೆ ಹಾಕ್ತಾ ಇರ್ತೇನೆ. ನಿಮ್ಮಿಂದ ನನಗೆ ತುಂಬ ಪ್ರೋತ್ಸಾಹ ಬೇಕು. Thank you, thank you.